ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಸ್ಥಳ ಚನ್ನಬಸಪ್ಪ ಪಟ್ಟದೇವರು ಕಲ್ಯಾಣ ರಂಗಮಂದಿರ, ಬೀದರ್. ಅಲ್ಲಿ ಪೂನಾ ಒಪ್ಪಂದದ ಹಾಗೂ ಮತ ಮತದಾನ ಹಕ್ಕು ಹಾಗೂ ಒಳ ಮೀಸಲಾತಿ ಕುರಿತು ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಎಲ್ಲ ಗಣ್ಯರು ಬರ್ತಾ ಇದ್ದಾರೆ. ಎಲ್ಲ ಪ್ರಮುಖರು, ಎಲ್ಲ ದಲಿತ ಸಮಾಜದ ಬುದ್ಧಿಜೀವಿಗಳು ಹಾಗೂ ಹಿತಚಿಂತಕರು ಹಾಗೂ ನಮ್ಮದು ಅಂಬೇಡ್ಕರ್ ಯುವ ಸೇನೆ ರಾಜ್ಯ ಉಪಾಧ್ಯಕ್ಷರಾದ ರಾಜನಾಥ್ ರಾಜ್ಕುಮಾರ್ ಬರ್ತಾ ಇದ್ದಾರೆ ಹಾಗೂ ಚಂದ್ರಕಾಂತ್ ನಿರಾಟೆ ಹಾಗೂ ಎಲ್ಲ ತಾಲೂಕಾ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಉದ್ದೇಶ ಒಂದೇ, ಎಲ್ಲ ನಮ್ಮ ದಲಿತರ ಏನು ಹಕ್ಕಿದೆ ಅದು ಮೊನ್ನೆ ಕೂಡ ಇದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ಎರಡೂ ಸಮಾಜಕ್ಕೆ ಏನದ ಅಂದ್ರೆ ಆರು ಆರು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಆ ವಿಚಾರ ಕುರಿತು ಏನದ ಅಂದ್ರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಸವಿಸ್ತರವಾಗಿ ಹೇಳ್ತಿದ್ದಾರೆ. ಅದಕ್ಕೆ ನಾವು ಈ ನಾವು ಈ ಮೀಡಿಯಾ ಮುಖಾಂತರ ಯಾಕೆ ಕರೆದಿದ್ದೇವೆ ಅಂದ್ರೆ ಇವತ್ತ ಎಲ್ಲ ನಮ್ದು ಇನ್ನೇನು ತಾಲೂಕಾ ಅಧ್ಯಕ್ಷರಿದ್ದ ಶರಣಪ್ಪ ಆಗಲಿ, ಸಂತೋಷ್ ಆಗಲಿ, ಜಗನ್ನಾಥ್ ನವಲೆ ಆಗಲಿ, ಶಾಂತೋರಳ್ಳಿ ಆಗಲಿ, ರವಿಚಂದ್ರ ಆಗಲಿ, ನಮ್ಮ ಜಗನ್ನಾಥವ್ರಾಗಲಿ, ಈ ಕಾರ್ಯಕ್ರಮಕ್ಕೆ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಅಲ್ಲಿ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕೆಂಬ ಉದ್ದೇಶದಿಂದ ಏನದ ಅಂದ್ರೆ ನಾವು ನಿಮಗೆ ಇವತ್ತೇನದ.
ಜೈ ಭೀಮ್, ನಮೋ ಬುದ್ಧಾಯ. ಅಂಬೇಡ್ಕರ್ ಯುವ ಸೇನೆಯ ಜಿಲ್ಲಾ ಸಮಿತಿ ಪೂನಾ ಒಪ್ಪಂದ ಹಾಗೂ ಮತದಾನ ಹಕ್ಕು ಒಳ ಮೀಸಲಾತಿಯ ವಿಚಾರ ಸಂಕಿರಣ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೆರಡು ಮೂವತ್ತು ಗಂಟೆಗೆ ಬೀದರ್ ರಂಗಮಂದಿರ, ಚನ್ನಪಟ್ಟಣ ದೇವರ ರಂಗಮಂದಿರದಲ್ಲಿ ಒಂದು ಸಂಕೀರ್ಣ ವಿಚಾರಗಳನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಎಲ್ಲ ದಲಿತರು, ಯುವಕರು, ಅಣ್ಣ ತಮ್ಮಂದಿರು ಆ ವಿಚಾರ ಸಂಕಿರಣವನ್ನು ತಿಳಿದುಕೊಳ್ಳೋಕ್ಕೆ ಬೀದರ್ಗೆ ತಮ್ಮ ಸ್ವಇಚ್ಛೆಯಿಂದ ಬರಬೇಕಾಗಿ ಮತ್ತೊಂದು ಸರ್ತಿ ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ನಾನು ವಿನಂತಿಸಿ ಮಾಡಿಕೊಳ್ಳುತ್ತೇನೆ. ಇದು ಒಂದು ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಒಂದು ಅರಿವು ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗಕ್ಕೆ ಎಷ್ಟು ಅನ್ಯಾಯ ಆಗಿದೆ, ಎಷ್ಟು ಧೋಖವನ್ನು ಮಾಡಿದ್ದಾರೆ, ಆ ಒಂದು ಅರಿವು ಅರಿವು ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜ ದಲಿತ ಬಾಂಧವರಾಗಿರ್ಬೋದು, ದಲಿತ ಅಣ್ಣ ತಮ್ಮಂದಿರಾಗಿರ್ಬೋದು, ಇದೇ ರೀತಿಯಾಗಿ ಹುಮ್ನಾಬಾದ್ ತಾಲೂಕಾ ರಾಜ್ಯ ಉಪಾಧ್ಯಕ್ಷರು ಅಂಬೇಡ್ಕರ್ ಯುವ ಸೇನೆ ಸುರೇಶ್ ಬಿ ಗಾಂಗ್ರೆ ನೇತೃತ್ವದಲ್ಲಿ ಸುಮಾರು ಜನರು ದಲಿತರು ಬೀದರ್ಗೆ ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಅರಿತುಕೊಳ್ಳಿ ಆ ಮಾಡಬೇಕಾಗಿ ಈ ಮೂಲಕ ನಾನು.
ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿಯವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಪೂನಾ ಒಪ್ಪಂದ ಮತ್ತು ಪೂನಾ ಪ್ಯಾಕ್ಟ್ ಅಂತ ಕೂಡ ಕರೀತಾರೆ. ಇದರ ಹಿನ್ನೆಲೆ ಕರ್ನಾಟಕದ ಜನಗಳಿಗೆ, ಮಹಾಜನಗಳಿಗೆ, ತಾಲೂಕಿನ ಎಲ್ಲ ಮುಂಬರ್ತಕ್ಕಂಥ ವಿದ್ಯಾರ್ಥಿ ದಿಶೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಪೂನಾ ಒಪ್ಪಂದದ ಬಗ್ಗೆ ತಿಳಿದಬೇಕು, ತಿಳಿ ಹೇಳಬೇಕು, ಜನರಲ್ಲಿ ಅರಿವು ಮೂಡಬೇಕು ಎಂಬ ಕಾರಣದಿಂದ ನಮ್ಮ ಜಿಲ್ಲಾ ಸಮಿತಿ, ನಮ್ಮ ನಾಯಕರಾಗಿರ್ತಕ್ಕಂಥ ಚಂದ್ರಕಾಂತ್ ನಿರಾಟೆ ಮತ್ತು ನಮ್ಮ ನಮ್ಮ ರಾಜಕೀಯ ನಾಯಕರಾಗಿರ್ತಕ್ಕಂಥ ಸುರೇಶ್ ವಿ ಘಾಂಗ್ರೆ, ರಾಜ್ಯ ಉಪಾಧ್ಯಕ್ಷರು ಅಂಬೇಡ್ಕರ್ ಯುವಸೇನೆ, ರಾಜ್ಕುಮಾರ್ ಉನ್ನಳ್ಳಿ ರಾಜ್ಯಾಧ್ಯಕ್ಷರು, ಆಮೇಲೆ ಸುಧಾಕರ್ ವೆಂಕಟ್ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಇಲ್ಲೆಲ್ಲ ಹೋರಾಟದ ಹುಲಿಗಳು ಕುಂತಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳನ್ನು ಕುರಿತು ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ. ಭಾರತ ದೇಶದ ಇತಿಹಾಸ ತೆಗೆದು ನೋಡಿದಾಗ ಭಾರತ್ ಜಗತ್ತಿನ ಬಹುದೇಶಗಳು ಬ್ರಿಟಿಷರ ಆಡಳಿತದಲ್ಲಿ ಇದ್ದಿದ್ದವು. ಜಗತ್ತಿನ ಬಹುದೇಶ, ಓನ್ಲಿ ಭಾರತ ಅಲ್ಲ, ಜಗತ್ತಿನ ಬಹಳಷ್ಟು ದೇಶಗಳು ಬ್ರಿಟಿಷರ ಆಡಳಿತದಲ್ಲಿದ್ದವು. ಬ್ರಿಟಿಷರಷ್ಟು ಪ್ರಬಲಶಾಲಿಯಾಗಿದ್ದರು. ಆದ್ದರಿಂದ ಅದರಲ್ಲಿ ಭಾರತ ದೇಶ ಒಂದಿತ್ತು. ಆದ ಕಾರಣ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ದೇಶ ಸ್ವತಂತ್ರ ಆದ ನಂತರ ಗೊತ್ತಾಯ್ತು ಬ್ರಿಟಿಷರಿಗೆ, ಭಾರತ ದೇಶ ಕೂಡ ಅವರವರ ಆಳ್ಕೊಳ್ಳಕ್ಕೆ, ಭಾರತ ದೇಶ ಪ್ರಜಾಪ್ರಭುತ್ವ ಆಗ್ಲಿಕ್ಕೆ, ಭಾರತ ದೇಶ ಡೆಮೋಕ್ರಟಿಕ್ ದೇಶ ಆಗ್ಲಿಕ್ಕೆ, ಭಾರತ ದೇಶ ಪ್ರಜಾತಂತ್ರ ವ್ಯವಸ್ಥೆ ಆಗ್ಲಿಕ್ಕೆ, ಭಾರತ ದೇಶದ ಎರಡು ಪ್ರತಿನಿಧಿಗಳನ್ನ ನಾವು ಕರ್ಸ್ಕೊಳ್ಳೋಣ ಅಂತೇಳಿ.